ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ ತಾಂಡವ್ನ ಹೊರ ದಬ್ಬಿಟ್ರ ಕುಸುಮ ಅವರು. ತಾಂಡವ್ ಕೊಟ್ಟ ಬಿಗ್ ಶಾಕ್ ಏನು? ಈ ಕಡೆ ಭಾಗ್ಯಾಗೆ ಭರ್ಜರಿ ಕೆಲಸ ಸಿಕ್ಕೇ ಬಿಡ್ತು. ಹೋಗ್ತಿರೋ ಗೆಸ್ಟ್ ಕೊಟ್ಟ ಸಜೆಷನ್ ಏನು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮಾಡಿರೋ ತಿಂಡಿನ ಮನ್ಸ್ಫೂರ್ತಿಯಾಗಿ ಹೊಗಳುತ್ತಾರೆ, ಮನ್ಸಿಂದಾನೆ ತಿಂತಾರೆ, ಫುಲ್ ಖುಷಿ ಆಗಿಬಿಡತ್ತೆ. ಎಂದೂ ಕೂಡ ರಿವ್ಯೂ ಕೊಡದೇ ಇರೋರು ಅಲ್ಲಿ ಸ್ಪಾಂಟೇನಿಯಸ್ ಆಗಿ ರಿವ್ಯೂ ಕೊಡ್ತಾರೆ. ಈ ಕಡೆ ಎಲ್ಲರೂ ಕೂಡ ಫುಲ್ ಖುಷಿ ಆಗಿಬಿಡುತ್ತೆ. ಓನು ಸೂಪರ್ವೈಸರ್ಗಂತೂ ಫುಲ್ ಖುಷಿ. ಭಾಗ್ಯನ ಹೊಗಳುತ್ತಾ ಇದ್ದರೆ ಭಾಗ್ಯಗಿಂತ ಹಿತಾಗೆ ತುಂಬ ಖುಷಿ ಆಗ್ತದೆ. ನಂತರ thank you ಭಾಗ್ಯ ಅವರೇ, ಒಳ್ಳೆ ಡಿಶ್ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿತ್ತು, ಮತ್ತೊಮ್ಮೆ ಬರ್ತೀನಿ. ಬಂದಾಗ ಮ್ಯಾಗ್ನಿಫರಾ ನೂಡಲ್ಸ್, ಸಾರಿ ಸಾರಿ, ನಿಮ್ಮ ಒತ್ತು ಶಾವಿಗೆ ರಸೆಯನ್ನು ನಾನು ತಿಂದೇ ಹೋಗ್ತೀನಿ, ತುಂಬಾ thanks ಒಳ್ಳೆ ಡಿಶ್ನ ಮಾಡಿಕೊಡೋದಕ್ಕೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಇಲ್ಲಿ ಓನರ್ ಅವ್ರನ್ನ ಬೀಳ್ಕೊಡೋಕ್ಕೆ ಹೋದಾಗ, ನೋಡಿ ನಿಮಗೆ ಒಂದು ಸಜೆಷನ್ ಕೊಡ್ತೀನಿ, ಇಂಥ ಒಂದು ಕೈ ರುಚಿ ಸಿಗೋದು ತುಂಬಾ ಅಪರೂಪ, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಇವನ್ನ ಯಾವತ್ತೂ ಕೂಡ ಕಳ್ಕೊಬೇಡಿ, ಯಾಕಂದರೆ ಇವರು ನಿಮ್ಮ ಹೋಟೆಲ್ನ ಆಸ್ತಿ ಅಂತ ಹೇಳ್ಬಿಡ್ತಾರೆ. ತಕ್ಷಣ ಈ ಕಡೆ ಓನರ್ಗಂತೂ ಹೋಟೆಲ್ನ ಆಸ್ತಿ ಅಂದ ತಕ್ಷಣ ಏನು ಮಾಡೋದು ಅಂತ ಅನಿಸುತ್ತೆ. ನಂತರ ಈ ಕಡೆ ಸೂಪರ್ವೈಸರ್ ಭಾಗ್ಯಗೆ ಹೇಳ್ತಿದ್ದಾರೆ, ತುಂಬ thanks ಭಾಗ್ಯ ಅವರೇ, ನಿಜವಾಗ್ಲೂ ಈ ರಿವ್ಯೂವರ್ ಯಾವುದೇ ರೀತಿ ಎಕ್ಸ್ಪ್ರೆಷನ್ನು ಕೊಡಲ್ವಂತೆ, ಇಲ್ಲಿ ತಿಂದ ತಕ್ಷಣ ರಿವ್ಯೂನೂ ಕೊಡಲ್ವಂತೆ. ಓನರ್ ಹೇಳ್ತಾ ಇದ್ರು, ನಮಗೆ ಯಾವಾಗಲೂ ಕೂಡ ಗೊತ್ತಾಗೋದು ಫುಡ್ ಚೆನ್ನಾಗಿದೆಯೋ ಇಲ್ವೋ ಅನ್ನೋದು ಅವರು ಹೋಗಿ ಮರುದಿನ ರಿವ್ಯೂ ಕೊಟ್ಟ ಮೇಲೆನ, ಆದರೆ ಇವತ್ತು ಇಲ್ಲೇ ಕೊಟ್ಬಿಟ್ರು ಅಂತ ಹೇಳ್ತಿದ್ದಾರೆ. ಹೌದು ಸರ್, ನಾನು ಕೂಡ ಇದನ್ನು ಕೇಳಿದ್ದೆ ಅಂತ ಹಿತ ಹೇಳ್ತಿದ್ದಾರೆ. ಇದರಿಂದ ಗೊತ್ತಾಗ್ತದೆ ಭಾಗ್ಯ ತಿಂಡಿ ಅವ್ರಿಗೆ ಎಷ್ಟು ಇಷ್ಟ ಆಯಿತು, ಎಷ್ಟು ಹೊಗಳಿದ್ರು ಅವರು ಭಾಗ್ಯ ನಿನ್ನ ಅಂತ ಹೇಳ್ತಿದ್ದಾರೆ ಹಿತ. ಅಷ್ಟರಲ್ಲಿ ಓನರ್ ಕೂಡ ಬರ್ತಿರ್ತಾರೆ. ಅಷ್ಟರಲ್ಲಿ ನಿಮ್ಗೆ ಏನು ಬೇಕು ಕೇಳಿ, ನಾನು ಮಾಡಿಕೊಡ್ತೀನಿ ಭಾಗ್ಯ ಅಂತ ಸೂಪರ್ವೈಸರ್ ಹೇಳಿದ ತಕ್ಷಣ, ಸರ್ ನಾನು ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ನನಗೆ ಕೆಲಸ ಕೊಡಿ, ನನಗೆ ಇಂಥದ್ದೇ ಕೆಲಸ ಕೊಡಿ ಅಂತ ಹೇಳೋದಿಲ್ಲ. ಕಸ ಗುಡಿಸೋದಾಗಲಿ, ಪಾತ್ರೆ ತೊಳೆಯೋದಾಗಲಿ, ಟೇಬಲ್ ಒರೆಸೋದಾಗಲಿ ಏನಾದರೂ ಪರವಾಗಿಲ್ಲ, ಆದರೆ ನನಗೆ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ ಸರ್, ಹಾಗಾಗಿ ನನಗೆ ಕೆಲಸ ಕೊಡಿ ಅಂತ ಕೈ ಮುಗಿದು ಅಂಗಲಾಚಿ ಕೇಳ್ಕೊತಾರೆ. ಆದರೆ ಅಷ್ಟರಲ್ಲಿ ಓನರ್ ಬಂದಿದೆ, ಏನೋ ಪಾತ್ರೆ ತೊಳೆಯೋದು ಟೇಬಲ್ ಒರೆಸೋ ಕೆಲಸನ, ಯಾವುದೇ ಕಾರಣಕ್ಕೂ ನಿಮಗಿಲ್ಲ ಭಾಗ್ಯ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಭಾಗ್ಯಗೆ ಅಳುನೇ ಶುರು ಆಗಿಬಿಡುತ್ತೆ. ನಂತರ ಬನ್ನಿ ಅವ್ರೆ ಅಂತ ಹೇಳಿ ಕರೆದು ಗುಟ್ಟಲ್ಲಿ ಏನೋ ಹೇಳ್ತಾರೆ. ಹಿತ ಖುಷಿ ಆಗುತ್ತೆ, ಹೋಗ್ತಾರೆ, ತೊಗೊಂಡು ಬರ್ತಾರೆ ಯೂನಿಫಾರ್ಮ್ನ. ಯೂನಿಫಾರ್ಮ್ನ ತೊಗೊಂಡಿದ್ದೆ, ನೋಡಿ ಭಾಗ್ಯ, ನಿಮಗೆ ಪಾತ್ರೆ ಒರೆಸೋದು ಟೇಬಲ್ ಸೀಟುದೆಲ್ಲ ಕೆಲಸ ಕೊಡಲ್ಲ, ನೀವಿನ್ನು ಮುಂದೆ ಈ ಹೋಟೆಲ್ನ ಶೆಫ್ ಆಗಿ ಕೆಲಸ ಮಾಡ್ತೀರಾ ಅಂದ ತಕ್ಷಣ ಎಲ್ರಿಗೂ ಕೂಡ ಖುಷಿ ಆಗಿಬಿಡತ್ತೆ. ಎಲ್ಲರೂ ಕೂಡ ಕ್ಲಾಪ್ಸ್ ಬಡೀತಿದ್ದಾರೆ. ಭಾಗ್ಯಗಂತೂ ಫುಲ್ ಖುಷಿ.
ಆಕಾಶಕ್ಕೆ ಹಾರ್ದಷ್ಟು ಖುಷಿ ಆಗ್ತದೆ, ಸ್ವರ್ಗನೇ ಧರೆಗಿಳ್ದಷ್ಟು ಖುಷಿ ಆಗ್ತದೆ. ನಂತರ ಹೌದು ಭಾಗ್ಯ ಅವರೇ, ಇನ್ನು ಮುಂದೆ ಎಲ್ಲರೂ ಕೂಡ ಭಾಗ್ಯ ಹತ್ರ ಕನ್ನಡದಲ್ಲೇ ಮಾತಾಡಬೇಕು, ಜೊತೆಗೆ ಆರ್ಡರ್ನ ಅವ್ರಿಗೆ ಅರ್ಥ ಆಗುವಾಗೆ ಕೊಡಬೇಕು. ಇನ್ನು ಮುಂದೆ ಭಾಗ್ಯ ಈ ಒಂದು ಹೋಟೆಲ್ನ ಶೆಫ್ ಆಗಿ ಕೆಲಸ ಮಾಡ್ತಿದ್ದಾರೆ ಅಂತ ನಂತರ ಖುಷಿ ಆಗುತ್ತೆ. ನಂತರ ಆ ಕಡೆ ತಾಂಡವ್ ಫುಲ್ ಬಟ್ಟೆನ ಪ್ಯಾಕ್ ಮಾಡ್ಕೋತಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಅಷ್ಟರಲ್ಲಿ ಶ್ರೇಷ್ಠ ಕಾಲ್ ಮಾಡ್ತಾರೆ, ನೀನು ಬರಲೇಬೇಕು ತಾಂಡವ್, ನಾನು ತುಂಬ ದಿನದಿಂದ ಇದನ್ನು ಪ್ಲ್ಯಾನ್ ಮಾಡ್ತಿದ್ದೀನಿ, ನಿಂಗೂ ಕೂಡ ಹೇಳಿದೆ ಅಲ್ವಾ ಅಂದಾಗ ನಂಗೆ ಅರ್ಜೆಂಟು ಕ್ಲೈಂಟ್ ಮೀಟಿಂಗ್ ಇದೆ ಅಂತ ಹೇಳ್ತಿದ್ದಾರೆ. ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಬರಲೇಬೇಕು ಅಂದಾಗ ಎಲ್ಲಿಗೆ ಏನು ಅಂದಾಗ ಹೇಳಲಿಲ್ವಾ, ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಿದ್ದೀನಿ ಫೋಟೋ ಶೂಟ್ಗೋಸ್ಕರ, ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗೆ, ಜೊತೆಗೆ ನಿನಗೆ ಅಡ್ಜಸ್ಟ್ ಆಗಲಿ ಅಂತ ತುಂಬ ದೂರದಲ್ಲಿ ಈ ಫೋಟೋಶೂಟನ್ನು ಇಟ್ಕೊಂಡಿದ್ದೀನಿ, ನೀನೇನಾದರೂ ಬರಲಿಲ್ಲ ಅಂದರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂದಾಗ ಸರಿ ಆಯಿತು, ಇವತ್ತೇನಾದ್ರು ಕ್ಲೈಂಟ್ ಮೀಟಿಂಗ್ ಇಲ್ಲ ಅಂತಂದ್ರೆ ಅಂತ ತಾಂಡವ್ ಹೇಳಿದ್ದಕ್ಕೆ ಯಾಕೆ ಇವತ್ತಿಲ್ಲ ಅಂದಿದ್ರೆ ಇವತ್ತೇ ಬರ್ತಿದ್ಯಾ ಅಂತ ಶ್ರೇಷ್ಠ ಕೇಳಿದ್ದಕ್ಕೆ ಇವತ್ತು ಬರ್ತಿರ್ಲಿಲ್ಲ, ಒಂದು ನಾಟಕ ಮಾಡೋದಿತ್ತು, ಅರ್ಧಂಬರ್ಧ ನಾಟಕ ಇಷ್ಟ ಇಲ್ಲ, ಅದಕ್ಕೋಸ್ಕರ ಬಂದಿದ್ದೆ, ಪೂರ್ತಿ ನಾಟಕನೇ ತೋರಿಸ್ತೀನಿ ಅಂತ ತಾಂಡವ್ ಹೇಳ್ತಾರೆ. ಸರಿ ಆಯಿತು ನಾಳೆ ಬರ್ತೀನಿ ಅಂತ, ನೀನು ಬರಲಿಲ್ಲ ಅಂದರೆ ನನ್ನ ನಾಟಕ ನೋಡಬೇಕಾಗತ್ತೆ ನೀನು ಅಂತ ಶ್ರೇಷ್ಠ ಹೇಳ್ತಾರೆ. ನೀ ಯಾಕೆ ರೀತಿ ಮಾತಾಡ್ತಿದ್ಯಾ, ಬರ್ತೀನಿ ಅಂತ ಹೇಳ್ದೆ ತಾನೆ ಅಂತ ಹೇಳಿ ತಾಂಡವಲ್ಲಿಂದ ಹೊರಟು ಕೆಳಗಡೆ ಇಳಿದು ಬರ್ತಾರೆ. ಅಷ್ಟರಲ್ಲಿ ಅಪ್ಪ ಅಮ್ಮ ಕಾಫಿ ಕುಡಿತಿರ್ತಾರೆ, ಅಮ್ಮ ಕಾಫಿ ಕೊಡೋಕೆ ಬರ್ತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಅಪ್ಪ ಅಮ್ಮ ಎಲ್ಲೂ ಕೂಡ ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಹೇಳಿದಾಗ ಯಾಕೆ ಹೋಗಬಾರ್ದು, ನನ್ನ ಇಷ್ಟ, ನೀವು ಯಾರು ಕೇಳೋಕೆ, ಪಕ್ಕದ ಮನೆಯವರೆಲ್ಲ ನಮ್ಮ ಮನೆ ವಿಷಯಕ್ಕೆ ಬರೋದು ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ನಂತರ ತಾಂಡವ್ ಲೈನನ್ನು ದಾಟೆ ಬಂದು, ಅಮ್ಮ ನನಗೆ ನಿನ್ನ ಕೆಲಸ ಮಾಡೋದು ನೋಡೋಕೆ ಇಷ್ಟ ಇಲ್ಲ, ನೀವು ಮಹಾರಾಣಿ ಥರ ಇರ್ಬೇಕು, ನಾನು ನಿಮ್ಮನ್ನ ಅದೇ ರೀತಿ ನೋಡ್ಕೊಂಡಿರೋದು, ಅಂಥದ್ರಲ್ಲಿ ನೀವು ಕೆಲ್ಸಕ್ಕೆ ಹೋಗೋದು ನನಗಿಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಭಾಗ್ಯಕ್ಕೋಸ್ಕರ ನೀವು ಇದನ್ನೆಲ್ಲ ಯಾಕೆ ಅನುಭವಿಸ್ಬೇಕು, ಜೊತೆಗೆ ನಿನ್ಗೆ ಏನು ಬೇಕಿದ್ರು ಕೇಳು ಅಮ್ಮ, ನಾನು ಮಾಡ್ತೀನಿ ಅಂತ ಹೇಳಿದಾಗ ಮೊನ್ನೆ ತಾನೇ ಸಿರಿಗೊಟ್ಟು ಬೇಡ್ಕೊಂಡಲ್ಲ ಭಾಗ್ಯ ಸೌಭಾಗ್ಯ ಕೊಡು ಅಂತ, ಕೊಟ್ಟಿಯಾ ನೀನು ಅಂತ ಕೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಅಮ್ಮ ಏನು ಮಾತಾಡ್ತಿದ್ಯಾ ನೀನು, ಸುಮ್ಮನೆ ನೀವೆಲ್ಲ ಕೆಲಸ ಮಾಡೋದು ನಂಗೆ ಇಷ್ಟ ಇಲ್ಲ ಅಮ್ಮ, ನೀವು ನನಗೆ ದೇವ್ರ ಥರ, ನೀವು ಚೆನ್ನಾಗಿರಬೇಕು ನನಗೆ ಅಂತ ತಾಂಡವಿ ಹೇಳ್ತಿದ್ರ. ಹೌದಾ, ಹಾಗಾದರೆ ನೀನು ಭಾಗ್ಯ ನಿಮ್ಮ ಮಕ್ಕಳು ಎಲ್ಲ ಕೂಡ ಜೊತೆಲಿರಿ, ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ, ಸೊಸೆಯ ಮಗನ ಜೊತೆ ಎಲ್ಲ ಕೂಡ ಚೆನ್ನಾಗಿರ್ಬೋದು ಅಂತ ಇಲ್ಲಿದ್ದಿ ಧರ್ಮ ಅಂಕಲೇ ಹೇಳಿದ ತಕ್ಷಣ ಇಲ್ಲ, ಭಾಗ್ಯ ಜೊತೆ ನಾನು ಯಾವುದೇ ಕಾರಣಕ್ಕೂ ಬದುಕೋಕೆ ಇಷ್ಟ ಇಲ್ಲ, ಡಿವೋರ್ಸ್ ವಿಷಯಕ್ಕೆ ಎತ್ತಬೇಡಿ ಅಂದ ತಕ್ಷಣ ಹೌದಾ, ಹಾಗಿದ್ಮೇಲೆ ಹೋಗ್ತಾ ಇರು ನೀನು ಇಲ್ಲಿಂದ ಅಂತ ಹೇಳಿ ಕುಸುಮ ಅವರು ತಳ್ಳೇ ಬಿಡ್ತಾರೆ. ನಂತರ ಹೌದಾ ಇಷ್ಟೊಂದು ಮೆರೀತಿದ್ದೀರಾ, ಸರಿ ಆಯಿತು ಬಿಡಿ, ನನಗೀಗ ಒಂದು ಕ್ಲೈಂಟ್ ಮೀಟಿಂಗ್ ಇದೆ, ನಾನು ಬಂದಮೇಲೆ ನೋಡ್ಕೋತೀನಿ, ಭಾಗ್ಯ ಭಾಗ್ಯ ಅಂತ ಮೆರೀತಿದ್ದೀರಾ ಅಲ್ವಾ, ಅವಳು ಗುಣಗಾನ ಮಾಡ್ತಿದ್ದೀರಲ್ವಾ, ತೋರಿಸ್ತೀನಿ ಅವಳು ಏನು ಅಂತ ಹೇಳಿದಾಗ ಇಡೀ ಪ್ರಪಂಚನೇ ಮಾಡುತ್ತೆ ನನ್ನ ಸೊಸೆ ಏನು ಅನ್ನೋ ಗುಣಗಾನನ ಅಂತ ಧರ್ಮಾಂಕಲ್ ಹೇಳಿದಕ್ಕೆ ಹೌದೌದು ಅವಳು ನಿಮ್ಗೆ ನಂಬಿಕೆ ದ್ರೋಹ ಮಾಡಿ ಏನು ಮಾಡ್ತಿದ್ದಾಳೆ ಅನ್ನೋದನ್ನು ಬಿಚ್ಚಿಡ್ತೀನಿ, ಬಂದಮೇಲೆ ತೋರಿಸ್ತೀನಿ ಅಂತ ಹೇಳಿ ತಾಂಡ ಹೋಗ್ತಾರೆ. ಈ ಮಾತನ್ನು ಕೇಳಿ ಕುಸುಮವ್ರಿಗೆ ಒಂದು ಕ್ಷಣ ಎದೆ ಚುಲ್ಲನ್ನತ್ತೆ, ಏನಿರ್ಬೋದು ಏನು ಅಂತ.
ನಂತರ ಧರ್ಮ ಅಂಕಲ್ ಏನೂ ಆಗಿರೋದಿಲ್ಲ, ಸುಮ್ಮನಿರುವ ಅಂತ ಹೇಳಿ ಕುಸುಮ ಅವ್ರಿಗೆ ಸಮಾಧಾನ ಮಾಡ್ತಾರೆ. ನಂತರ ಇಲ್ಲಿ ಸುನಂದ ಅವ್ರಿಗಂತೂ ಫುಲ್ ಖುಷಿ ಆಗ್ತದೆ. ದೇವ್ರಿಗೆ 2 ಲಕ್ಷ ರೂಪಾಯಿ ನಮ್ಗೆ ಕಷ್ಟ ಕೊಟ್ಟಿದ್ಯಾ ಖಂಡಿತ ಅಂತ ಹೇಳಿ ದೇವ್ರಿಗೆ thanks ಹೇಳ್ತಿದ್ದಾರೆ. ಬಟ್ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಏನಪ್ಪ ಅಂತ ಅನ್ಕೋತಿರ್ತಾರೆ. ನಂತರ ಆ ಕಡೆ ಸುಂದ್ರಿ ಚೆನ್ನಾಗಿ ತಿಂತಾ ಇರ್ತಾರೆ. ಏನು ನೋಡಿದವ್ರು ಯಾರಾದರೂ ನೀನು ಇನ್ನು ಎಷ್ಟು ದಿನ ಆಗುತ್ತೋ ತಿಂದು ಅಂತ ಹೇಳಬೇಕು, ಆ ರೀತಿ ತಿಂತಿದ್ಯಲ್ಲ, ನೆಟ್ಟಗೆ ತಿನ್ನಬಾರ್ದ ಅಂತ ಪೂಜಾ ಹೇಳ್ತಿರ್ತಾರೆ. ಈ ತಿನ್ನೋದ್ರಲ್ಲಿ ನೀನು ನನ್ನ ಕೆಲಸ ಮರ್ತಿಲ್ಲ ತಾನೆ ಅಂತ ಹೇಳ್ತಿದ್ರೆ, ಖಂಡಿತ ಮರ್ತಿಲ್ಲ, ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳ್ತಾರೆ. ನಂತರ ಮತ್ತೆ ಅವರು ಸುನಂದ್ ಅವ್ರಿಗೆ ಕಾಲ್ ಮಾಡ್ತಾರೆ. ಸುನಂದ್ ಅವ್ರಿಗೆ ಕಾಲ್ ಮಾಡಿದ್ದೆ, ಯಾರು ನೀವು ಅಂದಾಗ, ಅದೇ ಬೆಳಗ್ಗೆ ತಾನೇ ಕಾಲ್ ಮಾಡಿದ್ನಲ್ವ ನಿಮಗೆ ಲಾಟ್ರಿ ಹೊಡೀತು ಅಂತ, ನಿಮ್ಗೆ 2 ಲಕ್ಷ ರೂಪಾಯಿ ಅಂತ ಹೇಳಿದಾಗ ನನಗೆ ಹೇಗೆ ಹೊಡೀತು ಏನು ಅಂದಾಗ ಭಾಗ್ಯಗೆ ಲಾಟ್ರಿ ಓಡ್ತದೆ ಅಂತಾರೆ. ಭಾಗ್ಯ ಕಾಲ್ ಮಾಡಿದೆ, ನಮ್ಗೆ ಯಾಕೆ ಕಾಲ್ ಮಾಡಿದ್ರಿ ಅಂದಾಗ ಭಾಗ್ಯ ಅವ್ರ ನಂಬರ್ ಸ್ವಿಚ್ ಆಫ್ ಅಂತ ಬರ್ತದೆ, ಅದಕ್ಕೋಸ್ಕರ ಅವ್ರ ಅಮ್ಮ ಅಲ್ವಾ ನೀವು, ಅದಕ್ಕೋಸ್ಕರ ನಿಮಗೆ ಕಾಲ್ ಮಾಡಿದ್ವಿ ಅಂದಾಗ ಹೇಗೆ ದುಡ್ಡು ಇಸ್ಕೊಳ್ಳೋದು ಏನು ಅಂದಾಗ ಎಕ್ಸ್ಪ್ಲೈನ್ ಮಾಡ್ತಾರೆ. ಸರಿ ಅಂತ ಫುಲ್ ಖುಷಿಯಾಗಿಬಿಡ್ತಾರೆ ಸುನಂದ್ ಅವರು. ನಂತರ ನನ್ನ ಆ್ಯಕ್ಟಿಂಗ್ ಹೇಗಿತ್ತು ಅಂತ ಇಲ್ಲಿ ಕೇಳ್ತಿದ್ದಾರೆ ಸುಂದ್ರಿ. ಸೂಪರ್ಬಾಗಿತ್ತು ಸುಂದ್ರಿ ಅಂತ ಪೂಜಾ ಹೇಳ್ತಾರೆ. ಕೊಟ್ಬಿಡು ದುಡ್ಡನ್ನ, ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಅಂತ ಸುಂದ್ರಿ ಹೇಳ್ತಿದ್ದಾರೆ. ಇದನ್ನ ಎಲ್ಲವನ್ನ ಕೂಡ ಶ್ರೇಷ್ಠ ಕೇಳಿಸ್ಕೊತಿದ್ದಾಳೆ. ನಂತರ ಏನು ನಿನ್ನ ಕೈಗೆ ದುಡ್ಡು ಕೊಡೋದಾ ಅಂದಾಗ, ನಾನು ನಿನ್ಗೆ ಇಷ್ಟೆಲ್ಲ ಸಹಾಯ ಮಾಡಿದ್ರು ನೀನು ನನ್ನನ್ನು ನಂಬೋದಿಲ್ವಾ ಅಂತ ಸುಂದ್ರಿ ಅವರು ಕೇಳಿದ್ದಕ್ಕೆ, ನಾನು ಇವತ್ತು ಯಾರನ್ನೂ ಕೂಡ ನಂಬೋ ಪರಿಸ್ಥಿತಿಲಿಲ್ಲ ಸುಂದ್ರಿ, ನೀನು ನನಗೆ ತುಂಬಾ ಹೆಲ್ಪ್ ಮಾಡಿದ್ಯಾ, ಅದಕ್ಕೆ ನಿನಗೆ ಸೂಪರ್ ಟ್ರೀಟ್ ಕೊಡಿಸೇ ಕೊಡಿಸ್ತೀನಿ ಅಂತಾರೆ. ಮತ್ತಿನ್ನೇ ಕೊಡ್ತೀಯಾ ಅಂತ ಸುಂದ್ರಿ ಕೇಳಿದ್ದಕ್ಕೆ ನಾನೇ ತೊಗೊಂಡು ಹೋಗಿ ಕೊಡ್ತೀನಿ ಅಂತ ಹೇಳ್ತಾರೆ ಪೂಜಾ. ನೀನು ಕೊಡ್ತೀಯಾ ಗೊತ್ತಾಗಲ್ವಾ ಅಂದಾಗ, ನಾನೇನು ಅಷ್ಟು ದಡ್ಡಿನ, ಅದಕ್ಕೋಸ್ಕರ ಮಾಸ್ಟರ್ ಪ್ಲ್ಯಾನೇ ಮಾಡಿದ್ದೀನಿ ಅಂತ ಹೇಳಿ ಇಬ್ಬರು ಕೂಡ ಹೋಗ್ತಾರೆ. ಇವ್ರ ಹತ್ರ ದುಡ್ಡು ಬಿಡ್ಗಾಸು ಇಲ್ಲ, ಆದರೆ ಯಾರಿಗೋ ದುಡ್ಡು ಕೊಡ್ತೀನಿ ಅಂದಿದ್ದಾರೆ. ಏನೋ ಕಿತಾಪತಿ ಮಾಡಿರ್ತಾರೆ, ಮೊದಲು ಏನು ಅಂತ ತಿಳ್ಕೊಳ್ಳೇಬೇಕು ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಕೂಡ ಅನ್ಕೋತಾರೆ. ನಂತರ ಈ ಕಡೆ ಸುಂದ್ರಿ ಅವರಂತೂ ಫುಲ್ ಖುಷಿಯಾಗಿದ್ದಾರೆ. ಅಷ್ಟರಲ್ಲಿ ಕುಸುಮ ಅವ್ರು ಬರ್ತದಾಗೆ ತಲೆಗೆ ಡ್ಯಾಶ್ ಹೊಡೆದ್ಬಿಡ್ತಾರೆ. ಏನ್ರಿ ನೋಡ್ಕೊಂಡು ಬರೋಕ್ಕಾಗಲ್ವಾ, ತಲೆಗೆ ಗುದ್ಬಿಟ್ರಲ್ಲ ಅಂತ ಅನ್ಕೋತಿದ್ದಾಗೆ ಈ ಕಡೆ ನಿಮ್ಮ ನೋವೆಲ್ಲ ಹೋಗ್ಬಿಡುತ್ತೆ ಬಿತ್ತಿಯಮ್ಮ, ಎಷ್ಟು ಖುಷಿ ಆಗ್ತದೆ ಅಂದರೆ ಈ ವಿಷಯ ಕೇಳಿದ್ರೆ ನೀವು ಕೂಡ ಖುಷಿ ಆಗ್ತೀರಾ, ದೇವರು ನಮ್ಮ ಕಷ್ಟಕ್ಕೆ ಕರುಣೆ ತೋರಿಸ್ಬಿಟ್ಟ ಬಿಕ್ತಿಯಮ್ಮ ಅಂತ ಹೇಳಿ ಅಪ್ಕೊಂಡೇ ಬಿಡ್ತಾರೆ, ಕುಣಿದು ಕುಪ್ಪಳಿಸ್ಬಿಡ್ತಾರೆ. ಏನಾಗಿದೆ ರೀ ನಿಮಗೆ ಅಂತ ಕೇಳ್ತಿದ್ದಾರೆ ಕುಸುಮ ಅವರು. ಆ ಮನೆಯಾಳ ಇದ್ದಾನಲ್ಲ, ಅಯ್ಯಯ್ಯೋ ನಮ್ಮ ಅಳಿಯಂದ್ರಿದ್ದಾರಲ್ಲ, ಅವ್ರಿಗೆ 2 ಲಕ್ಷ ರೂಪಾಯಿ ದುಡ್ಡು ಕೊಡೋದಕ್ಕೆ, ಶ್ರೇಷ್ಠಂಗೆ ದುಡ್ಡು ಕೊಡೋದಕ್ಕೆ ಆ ದೇವರು ನಮಗೆ ಕರುಣಿಸ್ಬಿಟ್ಟ ಬಿಕ್ತಿಯಮ್ಮ, ಭಾಗ್ಯಂಗೆ ಲಾಟ್ರಿ ಹೊಡ್ತದೆ ಅಂತ ಹೇಳ್ತಿದ್ದಾರೆ. ಏನು ಲಾಟ್ರಿನಾ ಅಂತ ಕುಸುಮ ಅವ್ರು ಕೇಳ್ತಿದ್ದಕ್ಕೆ, ಹೌದು ಲಾಟ್ರಿ ಹೊಡ್ತದೆ ಭಾಗ್ಯಗೆ, ಭಾಗ್ಯ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತ ನಾನು ಅವ್ರ ಅಮ್ಮ ಅಂತ ನನಗೆ ಕಾಲ್ ಮಾಡಿದರು, ದುಡ್ಡು ಬಂದು ಇಸ್ಕೊಳ್ಳಿ ಅಂತ ಹೇಳಿದರು ಅಂದಾಗ, ಹೌದಾ ನೀವು ಭಾಗ್ಯ ಅಮ್ಮ ಅಂತ ಅವ್ರಿಗೆ ಗೊತ್ತಿತ್ತು ಅಂದಾಗ, ವಾ ನಾನು ಅವ್ರ ಅಮ್ಮ ಅಂತ ಗೊತ್ತಿತ್ತು, ಅದಕ್ಕೆ ನನಗೆ ಕಾಲ್ ಮಾಡಿದಾರಪ್ಪ, ಅದರಲ್ಲಿ ಏನಿದೆ ಅಂದಾಗ, ನೀವು ಇಲ್ಲಿ ಅವ್ರ ಜೊತೆ ಇದ್ದೀರಾ ಅಂತ ಅವ್ರಿಗೆ ಗೊತ್ತಾ? ಹೋ ಎಲ್ರಿಗೂ ಗೊತ್ತು ಭಾಗ್ಯ ಅಮ್ಮ ನೀವೇ ಅಂತ, ಅದಕ್ಕೋಸ್ಕರ ಅವ್ರಿಗೂ ಗೊತ್ತು ಭಾಗ್ಯ ಅಮ್ಮ ನೀವು ಅಂತ, ಅದಕ್ಕೆ ನೀವು ಹೊಡ್ಕೊಂಡು ಕಾಲ್ ಮಾಡಿಬಿಟ್ರು ಅಂತ ಹೇಳ್ತಾರೆ ಕುಸುಮ ಅವರು. ಈಗ ಸುನಂದವ್ರಿಗೂ ಕೂಡ ಅನುಮಾನ ಶುರುವಾಗುತ್ತೆ. ಫೈನಲಿ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.